ಈ ಬಜೆಟ್ ಬಂದು ಸುಮ್ಮನೆ ಆಶಾದಾಯಕ ಅಷ್ಟೇ. ಈ ನಾವು ನಿರೀಕ್ಷೆ ಮಾಡಿದಂಥ ಬಜೆಟ್ ಏನಿಲ್ಲ. ಈಗ ಇದರಲ್ಲಿ ನಾವು ಟ್ಯಾಕ್ಸ್ ಎಷ್ಟು ಕಲೆಕ್ಟ್ ಮಾಡ್ತಾ ಇದ್ದೀವಿ, ಏನು ಮಾಡ್ತಾ ಇದೀವಿ, ಎಲ್ಲ ಬಜೆಟ್ ತರಬೇಕು. ತರಾತುರಿಯಲ್ಲಿ ಬಜೆಟ್ ಮಾಡಿರುವಂಥದ್ದು ಸರ್ ಇದು ಸರ್. ಇದು ನಮಗಂತೂ ಇಷ್ಟಕರವಾದಂಥ ಬಜೆಟ್ ಇಲ್ಲ. ಊರಿನ ಬಗ್ಗೆ, ಊರಿನ ಸಮಸ್ಯೆ ಬಗ್ಗೆ ಏನು ಇದರಲ್ಲಿ ಇಲ್ಲ. ಊರಲ್ಲಿ ಏನು ಈಗ ಜಕ್ಕಲಮಡುಗು ನೀರಿದೆ, ನಮ್ಮಲ್ಲಿ ಒಂದು ಮೋಟ್ರು ಈಗ ಮೊನ್ನೆ ಎಲ್ಲ ಪೂರ್ವಭಾವಿ ಸಭೆ ಮಾಡ್ತಾನೆ ಇದ್ದೀವಿ. ಜಕ್ಕಲಮಡುಗು ಪಂಪ್ ಅಳವಡಿಸೋದ್ರ ಬಗ್ಗೆ ನಮ್ಮಲ್ಲಿ ಒಂದು ಪಂಪ್ ಒಂದು ಮೋಟ್ರ್ ಕೆಟ್ಟೋದ್ರೆ ನಾವು ಒಂದು ವಾರ ಕಾಲ ನಿಂತ್ಕೊಬೇಕಾಗಿದೆ. ಅದಕ್ಕೆ ಇನ್ನೊಂದು ಪಂಪ್ ಅಳವಡಿಸ್ಕೋಬೇಕು ಅಂತೇಳಿ ನಾವು ಹೇಳ್ತಾನೆ ಇದ್ದೀವಿ. ಅದನ್ನು ತರಬೇಕು. ಅದನ್ನು ತರಿಸಿ ಈಗ ಜನಕ್ಕೆ ನೀರಿನ ಅಭಾವ ಸ್ಟಾರ್ಟ್ ಆಗುತ್ತೆ, ಬೇಸಿಗೆ ಕಾಲ ಸ್ಟಾರ್ಟ್ ಆಗಿದೆ.
ನಗರಸಭೆ ಅಂಗಡಿ ಮಳಿಗೆಗಳು ಕೂಡ
ಅಂಗಡಿಗಳಿಗೆ ವಿತರಣೆ ಮಾಡಲಿಲ್ಲ ಅಂತ ನಾವು ಅದ್ರ ಬಗ್ಗೆ ಅಂತ ಪೂರ ಬಹುಮತ ಇದೆ, ಹರಾಜಿನ ಬಗ್ಗೆ ಪೂರ ಬಹುಮತ ಇದೆ. ಇದನ್ನು ಮಾಡಬೇಕಾಗಿದ್ದಂಥವ್ರು ಯಾರು? ಅಧ್ಯಕ್ಷರು. ಅಧ್ಯಕ್ಷರ ಗಮನದಲ್ಲಿಲ್ವಾ ಬಜೆಟ್ ಮೀಟಿಂಗು ಮತ್ತು ಅಂಗಡಿ ಮಳಿಗೆಗಳ ಆಕ್ಷನ್ ಒಂದೇ ದಿವಸ ಇಡಬಾರ್ದು ಅಂತ? ಅವ್ರಿಗೆ ಅಷ್ಟು ಮಾತ್ರ ಪರಿಜ್ಞಾನ ಇಲ್ವಾ? ಪರಿಜ್ಞಾನ ಇಲ್ವಾ? ಯಾಕೆ ಬೇರೆಯವ್ರ ಮೇಲೆ ಈಗ ದಲಿತ ವಿರೋಧಿ ಅದು ಇದು ಅಂತ ಆಕ್ಷನ್ ಮಾಡಿ, ಯಾರು ದಲಿತ ವಿರೋಧಿ? ಈಗ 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 ಯಾರು ಆಡಳಿತ ಆಡಳಿತ ನಡೆಸ್ತಾ ಇದ್ದಾರೆ ನಗರಸಭೆಯವರು, ಅವರೇ ದಲಿತ ವಿರೋಧಿ. ನಾವು ಯಾರು ದಲಿತ ವಿರೋಧಿ ಅಲ್ವಲ್ಲ. ಇದನ್ನು ಬೇಕಾಗಿ ಕನ್ಫ್ಯೂಷನ್ ಮಾಡಬೇಕು ಅಂತ ಹೇಳ್ಬಿಟ್ಟು ಇಲ್ಲಿ ತಂದಿಟ್ಟಿರೋವಂಥದ್ದು. ಇದ್ರ ಬೇರೆಯವ್ರ ಪಾತ್ರ ಯಾರು ಇಲ್ಲ. ಇದ್ರ ನೇರ ಹೊಣೆ ಬಂದು ನಗರಸಭೆ ಯಾರು ಅಧಿಕಾರದಲ್ಲಿದ್ದಾರೆ, ಯಾರು ಆಡಳಿತ ಪಕ್ಷದಲ್ಲಿದ್ದಾರೆ ಅವರೇ ನೇರ ಹೊಣೆ ಸರ್.
ಈಗ ಬಜೆಟ್ ಮೀಟಿಂಗು ಮತ್ತೆ ಹರಾಜು ಪ್ರಕ್ರಿಯೆ ಒಂದೇ ದಿನ ಕೂಡ ಹಮ್ಮಿಕೊಂತಾರೆ. ಇದ್ರ ಹಿಂದಿನ ರಹಸ್ಯ ರಹಸ್ಯ ಏನು ಅಂತ?
ಈ ಇದನ್ನ ಹಿಂದಿನ ರಹಸ್ಯ ನೀವು ಅವ್ರನ್ನೇ ಕೇಳಿ ತಿಳ್ಕೋಬೇಕು. ಇದು ಯಾಕೆ ಇಟ್ರಿ ನೀವು ಅಂತ ನಾವು ಸಭೆಯಲ್ಲೂ ಇದನ್ನೇ ಮಾತಾಡಿದ್ದೀವಿ. ಯಾಕೆ ಇಟ್ರಿ, ನಿಮ್ಗೆ ಅಷ್ಟು ಮಾತ್ರ ಪರಿಜ್ಞಾನ ಇರಲಿಲ್ವಾ? ತೊಂಬತ್ತೆಂಟು ತೊಂಬತ್ತೊಂಬತ್ತು ಅಂಗಡಿಗಳು ಹರಾಜು ಆಗಬೇಕಾದ್ರೆ ಕನಿಷ್ಠ ಪಕ್ಷ ಹತ್ತರಿಂದ ಹನ್ನೆರಡು ಅವರ್ ಬೇಕಾಗುತ್ತೆ ಪ್ರ ಹರಾಜು ಪ್ರಕ್ರಿಯೆ ಪ್ರಾರಂಭ ಮುಗಿಸ್ಬೇಕಾದ್ರೆ. ಅವತ್ತೇ ಆರಾಕ್ಷ ಅಧಿಕಾರಿಗಳು ಆಕ್ಷನ್ ಅಂತ ಮಾಡ್ತಾರಾ, ಮತ್ತು ನೀವು ನಗರಸಭೆ ಬಜೆಟ್ ಮೀಟಿಂಗ್ ಅಂತ ಮಾಡ್ತಾರಾ?
ಸರ್, ನಿನ್ನೆ ಶಾಸಕ ಪ್ರದೀಪ್ ಈಶ್ವರ್ ಅವರು ದಲಿತ ವಿರೋಧಿ ಅಂತೇಳಿ.
ಶಾಸಕರು ತಾಲೂಕಿಗೆ ಎಮ್ ಎಲ್ ಎ, ನಗರಸಭೆಗಲ್ಲ ಅವರು ತಾಲೂಕಿಗೆ ಎಮ್ ಎಲ್ ಎ. ನೀವು ಅದನ್ನ ನಿಮ್ಮ ಕನ್ಫ್ಯೂಷನ್, ನೀವು ಜನಕ್ಕೆ ತಪ್ಪು ಸಂದೇಶ ಕೊಡ್ತಾ ಇದ್ದೀರಾ, ತಪ್ಪು ಸಂದೇಶ ಕೊಡ್ತಾ ಇದ್ದೀರಾ ನೀವು. ಇದನ್ನು ಜನಕ್ಕೆ ತಪ್ಪು ಸಂದೇಶ ಹೋಗ್ತಾ ಇದೆ. ಏನಕ್ಕೆ ಅಂದರೆ ನಗರಸಭೆ ಆಡಳಿತ ನಡೆಸ್ತಾ ಇರುವಂಥವ್ರು ಯಾರು? ನಗರಸಭೆಯಲ್ಲಿ ಬಂದು ಶಾಸಕರೇನಾದರೂ ಮೀಟಿಂಗ್ ಫಿಕ್ಸ್ ಮಾಡಿದ್ರ? ಶಾಸಕರ ಹರಾಜು ಪ್ರಕ್ರಿಯೆ ಮಾಡಿದ್ರ? ಯಾರೂ ಮಾಡಲಿಲ್ವಲ್ಲ. ದಲಿತ ವಿರೋಧಿ ಅನ್ನೋ ಪಟ್ಟ ಏನಾದರೂ ಇದೆ ಈಗ ಅವ್ರಿಗೆ ಇರಬೇಕು. ಅವರೇ ಇದನ್ನು ಕುಮ್ಮಕ್ಕು ಕೊಟ್ಟಿರೋದು, ಶಾಸಕರಲ್ವಲ್ಲ. ಶಾಸಕರು ಮೀಟಿಂಗ್ ಮಾಡೋದಕ್ಕೆ ಇದು ಇದೆಯಾ, ಪವರ್ಸ್ ಇದೆಯಾ ಇದರಲ್ಲಿ? ಇಲ್ವಲ್ಲ. ನೀವು ಸುಮ್ಮನೆ ಏನೋ ಜನಕ್ಕೆ ದಾರಿ ತಪ್ಪಿಸ್ಬೇಕು ಅಂತ ಹೇಳ್ಬಿಟ್ಟು ದಾರಿ ತಪ್ಪಿಸೋ ಕೆಲಸ ಮಾಡ್ತಾ ಇದ್ದೀರಾ ಸರ್.
ಈಗ ಸಂಸದ ಸಂಸದರ ವಿರುದ್ಧನೇ ನಗರಸಭಾ ಸದಸ್ಯರು ಕೈ ಕೈ.
ಕೆಲವರು ಯಾರೋ ಸುಮ್ಮನೆ ಗಾಳಿಯಲ್ಲಿ ಗುಂಡೋಡಿಯ ಮಾತುಗಳು ಹೇಳ್ತಾ ಇದ್ರು. ಈಗ ನಾವು ನಗರಸಭೆ ಆಸ್ತಿಗಳು, ನಗರಸಭೆಗೆ ನೀವು ನಾವು ಇದನ್ನು ಹೇಳ್ತೀವಿ, ನಗರಸಭೆ ಆಸ್ತಿಗಳು ಯಾರ್ಯಾರು ಹಾಕ್ಕೊಂಡಿದ್ದಾರೆ, ನಗರಸಭೆ ಆಸ್ತಿಗಳು ಎಲ್ಲೆಲ್ಲಿದ್ದಾವನ್ನ ಗುರುತಿಸೋ ಒಂದು ಕೆಲಸ ಮಾಡಲಿ. ಯಾರು ಆಸ್ತಿ ಹಾಕ್ಕೊಂಡಿದ್ರೆ ಸುಮ್ಮನೆ ಗಾಳಿಯಲ್ಲಿ ಬಂದು ನಾನು ಹೇಳ್ಬಿಡ್ಬೋದಲ್ವ, ನೀವು ಅಷ್ಟು ಆಸ್ತಿ ಇದೆ, ನೀವು ಅಷ್ಟಲ್ಲಿ ಬ್ಯಾಗಲ್ಲಿ ದುಡ್ಡು, ಅವೆಲ್ಲ ಸುಮ್ಮನೆ ಸೊ ಸೊ ಪರ್ಸ್ನಲ್ ವಿಷಯಕ್ಕೆಲ್ಲ ಇದು ಮಾಡಬಾರ್ದು. ಇದು ವೈಯಕ್ತಿಕ ಕಾರಣಗಳಿಂದ ಮಾತಾಡಬಾರ್ದು. ಯಾರ ಮೇಲೆ ಆರೋಪ ಮಾಡಬೇಕಾದ್ರೆ ಅವ್ರು ನಾವು ಏನೇ ಇದೆ ಅಂತ ಆರೋಪ ಮಾಡಬೇಕಾದ್ರೆ ಸಾಬೀತು ಮಾಡಬೇಕು. ಅದನ್ನು ಗಾಳಿಯಲ್ಲಿ ಗುಂಡೊಡೆಯೋ ಕೆಲಸ ಯಾಕೆ ಮಾಡ್ತೀರಾ?
ಸರ್, ನಗರಸಭೆ ಬಡ್ಜೆಟ್
ಯಾರು ಮಾಡ್ತಾ ಇಲ್ಲ ಸರ್. ಎಲ್ಲರೂ ಹೇಳ್ಬೋದು ಸರ್, ಅಲ್ಲಿ ಹೇಳಿ ಮುಂದೆ ತೋರಿಸ್ಬೇಕಲ್ವ ಸರ್. ನಾನು ಮೀಡಿಯಾ ಮುಂದೆ ಮಾತಾಡ್ಬೋದಲ್ವಾ? ಈಗ ಅನುದಾನ ಇದೆ, ಅನುದಾನ ಇಲ್ಲದೆ ನೀವು ಅಭಿವೃದ್ಧಿ ಆಗ್ತಿದೆಯಾ? ಅಭಿವೃದ್ಧಿ ಆಗಿಲ್ಲ ಅಂತ ಯಾರು ಹೇಳ್ತಿದ್ದಾರೆ? ಈಗ ಸ್ಟ್ರೀಟ್ ಲೈಟ್ ಆಗಿರ್ಬೋದು, ರೋಡ್ಸ್ ಆಗಿರ್ಬೋದು, ಕೆಲಸ ನಡೀತಾನೆ ಇದೆಯಲ್ಲ. ನಮ್ಮಲ್ಲಿ ಏನಾದ್ರು ಒಳಚರಂಡಿ ಪ್ರಾಬ್ಲಮ್ ಇದೆ, ಅದನ್ನು ಸರಿಪಡಿಸ್ಬೇಕು. ನೀರಿನ ಸಮಸ್ಯೆ ಆಗ್ತಾ ಇದೆ, ಈಗ ಬಿಸಿಲುಗಾಲ ಬರ್ತಾ ಇದೆ, ಅದ್ರ ಬಗ್ಗೆ ಬಜೆಟಲ್ಲಿ ಮಾತಾಡ್ತಾನೆ ಇಲ್ಲ.
ಸರ್, ಒಟ್ಟಾರೆಯಾಗಿ ಬಡ್ಜೆಟ್ ಬಗ್ಗೆ ನೀವೇನು ಹೇಳ್ತೀರಾ?
Okay sir,
ವೈಯಕ್ತಿಕವಾಗಿ ತಗೊಂತ ಇದ್ದಾರೆ.
ಓಕೆ.